ಸೂರ್ಯದರ್ಶಿನಿ ನ್ಯೂಸ್ಗೆ ಸ್ವಾಗತ. ಗ್ರಾಮೀಣ ಬಡಜನರ ಆರೋಗ್ಯಕ್ಕಾಗಿ ಶುದ್ಧೀಕರಣ ಘಟಕ ಆರಂಭ, ವ್ಯವಸ್ಥಾಪಕಿ ಹೇಮಾ ಹೆಗಡೆ. ಆಮೇಕ್ ಕಂಪನಿಯು ಬಾಲ್ಯ ಫೌಂಡೇಶನ್ ಮೂಲಕ ಅನ್ನಸಾಗರಕ್ಕೆ ಶುದ್ಧೀಕರಣ ಘಟಕ ಲೋಕಾರ್ಪಣೆ. ಮನುಷ್ಯನಿಗೆ ಕುಡಿಯುವ ನೀರು ಅತಿ ಮುಖ್ಯವಾಗಿದ್ದು, ಗ್ರಾಮೀಣ ಪ್ರದೇಶದ ಹಳ್ಳಿಗಳ ಬಡ ಜನರ ಆರೋಗ್ಯ ದೃಷ್ಟಿಯಿಂದ ಆಮೇಕ್ ಕಂಪನಿಯು ಬಾಲ್ಯ ಫೌಂಡೇಶನ್ ಮೂಲಕ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಾಪಿಸಿ ಜನರ ಯೋಗಕ್ಷೇಮಕ್ಕಾಗಿ ಸದ್ಬಳಕೆ ನೀಡುತ್ತಿದೆ ಎಂದು ಆಮೇಕ್ ಕಂಪನಿಯ ವ್ಯವಸ್ಥಾಪಕಿ ಹೇಮಾ ಹೆಗಡೆ ಹೇಳಿದರು. ಪಟ್ಟಣದ ಬಳಿಯ ವೆಂಗಸಂದ್ರ ಗ್ರಾಮ ಪಂಚಾಯತ್ನ ಅನ್ನಸಾಗರ ಗ್ರಾಮದಲ್ಲಿ ಆಮೇಕ್ ಕಂಪನಿಯ ಸಹಯೋಗದಲ್ಲಿ ಬಾಲ್ಯ ಫೌಂಡೇಶನ್ ಮೂಲಕ ನಿರ್ಮಾಣಗೊಂಡಿದ್ದ ಶುದ್ಧ ಕುಡಿಯುವ ನೀರಿನ ಘಟಕವನ್ನು ಸ್ಥಳೀಯ ಜನಪ್ರತಿನಿಧಿ ಗಣ್ಯರ ಸಮ್ಮುಖದಲ್ಲಿ ಉದ್ಘಾಟಿಸಿ ಅವರು ಮಾತನಾಡಿದರು. ಇತ್ತೀಚೆಗೆ ಕೊಳವೆ ಬಾವಿಗಳಲ್ಲಿ ಫ್ಲೋರೈಡ್ಯುಕ್ತ ನೀರು ಬರುತ್ತಿದ್ದು, ಇದರಿಂದ ಜನರ ಆರೋಗ್ಯ ಸಮಸ್ಯೆಗಳಾದ ಕ್ಯಾನ್ಸರ್, ಇತರೆ ರೋಗಗಳಿಂದ ಕಾಪಾಡಲು ತಾವು ಆಮೆ ಕಂಪನಿಗೆ ಈ ಶುದ್ಧೀಕರಣ ಘಟಕಕ್ಕೆ ಆಗುವ ವೆಚ್ಚವನ್ನು ಬಾಲ್ಯ ಫೌಂಡೇಶನ್ಗೆ ಸಂದಾಯ ಮಾಡುತ್ತದೆ. ಈ ಸಂಸ್ಥೆಯು ಸ್ಥಳೀಯ ಗ್ರಾಮ ಪಂಚಾಯಿತಿ ಮತ್ತು ಇತರೆ ಇಲಾಖೆಗಳ ಅನುಮತಿ ಪಡೆದುಕೊಂಡು ಒಂದು ವರ್ಷದ ಕಾಲ ಉಚಿತ ಸರ್ವಿಸ್ ನೀಡುತ್ತದೆ. ಆದರೆ ಪ್ರತಿ 20 ಲೀಟರ್ ಕ್ಯಾನ್ಗೆ 5 ರೂಪಾಯಿ ಕಾಯಿನ್ ಹಾಕಿ ನೀರು ಪಡೆಯಬಹುದು ಎಂದು ಹೇಳಿದರು. ನಮ್ಮ ಸಂಸ್ಥೆಯು ಸುಮಾರು ರಾಜ್ಯದ 15 ಜಿಲ್ಲೆಗಳಲ್ಲಿ ಕುಡಿಯುವ ನೀರು, ಶಾಲಾ ಬ್ಯಾಗ್, ಕಲಿಕಾ ಸಾಮಗ್ರಿ, ಆರೋಗ್ಯ ಶಿಬಿರ ಸೇರಿದಂತೆ ಅಗತ್ಯ ಸೌಕರ್ಯಗಳಿಗೆ ಆದ್ಯತೆ ನೀಡುತ್ತಾ ಬಂದಿದೆ. ಆದರೆ ಹಳ್ಳಿಗಳಲ್ಲಿ ತೀರಾ ಬಡ ಕುಟುಂಬದವುಗಳು ಜೀವನ ನಡೆಸುತ್ತಿದ್ದು, ಅವರ ಆರೋಗ್ಯ ದೃಷ್ಟಿಯಿಂದ ತತ್ಕ್ಷಣ ಶುದ್ಧ ನೀರಿನ ಘಟಕ ನಿರ್ಮಿಸಿ ಗ್ರಾಮಸ್ಥರಿಗೆ ಅರ್ಪಿಸಿದ್ದೇವೆ ಎಂದು ಹೇಳಿದರು. ಗ್ರಾಮ ಪಂಚಾಯಿತಿ ಸದಸ್ಯ ಕೆಎಸ್ ರವಿಕುಮಾರ್ ಮಾತನಾಡಿ, ಆಮೇಕ್ ಕಂಪನಿಯು ಬಾಲ್ಯ ಫೌಂಡೇಶನ್ ಸಹಯೋಗದಲ್ಲಿ ನಮ್ಮ ಗ್ರಾಮಕ್ಕೆ ಸುಮಾರು 5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕ ಸ್ಥಾಪಿಸಿದ್ದಾರೆ. ಸರ್ಕಾರ ಮಾಡುವ ಯೋಜನೆಗಳನ್ನು ಇಂತಹ ಸಮಾಜ ಸೇವಕರು ನಡೆಸಿಕೊಟ್ಟಿರುವುದು ನಮ್ಮ ಗ್ರಾಮಕ್ಕೆ ಹೆಮ್ಮೆ ತಂದಿದೆ. ಇದರಿಂದ ಬಡವರಿಗೆ ದೂರದಿಂದ ದುಂದು ವೆಚ್ಚ ಮಾಡಿ ನೀರು ಖರೀದಿ ಮಾಡುವುದು ತಪ್ಪಿದೆ. ಇನ್ನು ಅಗತ್ಯ ಸೌಕರ್ಯ ಒದಗಿಸಲು ಅವರು ಮುಂದೆ ಬಂದಿದ್ದು ಖುಷಿ ನೀಡಿ, ಈ ಕಾಮಗಾರಿಯು ಶಾಶ್ವತವಾಗಿ ಜನರ ಕ್ಷೇಮಕ್ಕಾಗಿ ಬಳಕೆ ಮಾಡಿಕೊಳ್ಳುತ್ತೇವೆ. ಈ ಸಂದರ್ಭದಲ್ಲಿ ಆಮೆ ಕಂಪನಿಯ ದೀಪಕ್, ಸುಲಕ್ಷ, ಅನೀಶ್, ಬಾಲ್ಯ ಫೌಂಡೇಶನ್ ಉಪಾಧ್ಯಕ್ಷ ನಾರಾಯಣಸ್ವಾಮಿ, ರಮೇಶ್, ಕಾರ್ಯದರ್ಶಿ ಶ್ರೀನಿಧಿ, ಪ್ರವೀಣ್ ಕುಮಾರ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಸುನೀತಾ ಚಂದ್ರಶೇಖರ್, ಸದಸ್ಯರಾದ ಗೋಪೇನಹಳ್ಳಿ ಮುರಳೀಕೃಷ್ಣ, ರಾಜೇಂದ್ರ, ಅಪ್ರೋಜಿಗೌಡ, ರವಿಕುಮಾರ್, ಮಾಜಿ ಸದಸ್ಯ ಹರಿಕೃಷ್ಣ, ಮುಖಂಡರಾದ ಲಕ್ಷ್ಮೀಪತಿ, ವೆಂಗಸಂದ್ರ ಮುರಳಿ, ಗೋವಿಂದಪ್ಪ, ಶ್ರೀರಾಮಪ್ಪ, ರಘುಪತಿ, ಚಂದ್ರ ಹಾಗೂ ಅನೇಕ ಮುಖಂಡರು, ಸಂಸ್ಥೆಯ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ಕಾರಣ ಅಂತಂದ್ರೆ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಸದಾನಂದ್ ಪಾಟೀಲ್ ಅವರು ಇವತ್ತು ಇಲ್ಲಿ ಬಂದಿಲ್ಲ, ಟ್ರಾವೆಲ್ ಮಾಡ್ತಾ ಇದ್ದಾರೆ, ಇಂಡಿಯಾದಲ್ಲಿಲ್ಲ. ನಿಮಗೆ ನಮ್ಮ ಈ ಒಂದು ಸೆಲೆಬ್ರೇಷನ್ ನೋಡಿ ತುಂಬಾ ಖುಷಿಯಾಗಿದೆ. ನೀವು ಆಚರಿಸಿದ ರೀತಿ ಏನಿದೆ, ಪೂಜೆಯಿಂದ ಇನಾಗ್ರೇಷನ್ ಮಾಡಿದ್ದು ಬಹಳ ಖುಷಿ ಕೊಟ್ಟಿದೆ. ಮತ್ತೆ ಏನಂತಂದ್ರೆ, ಈಗ ನಿಮ್ಮ ಊರಿಗೆ ಇದೊಂದೇ ಅಲ್ಲದೆ ಬೇರೆ ಏನಾದ್ರು ಕೊರತೆ ಇದ್ರೆ ನೀವು ಶ್ರೀನಿಧಿ ಮೂಲಕ ನೀವು ತಿಳಿಸ್ಬೋದು. ನಮ್ಮ ಕಡೆಯಿಂದ ಆದಷ್ಟು ಸಹಾಯ ನಾವು ಮಾಡ್ತೀವಿ. ಈ ಒಂದು ನೀರಿನ ಒಂದು ವ್ಯವಸ್ಥೆಯಿಂದ ನಿಮಗೆ, ನಿಮ್ಮ ಮನೆಗೆ, ನಿಮ್ಮ ಊರಿಗೆ, ಮಕ್ಕಳಿಗೆ ಅನುಕೂಲ ಆದ್ರೆ ಅದು ನಮಗೆ ಅದು ಖುಷಿ, ನಮ್ಮೆಲ್ಲರಿಗೂ ಅದೇ.
100%, 200% ಅನುಕೂಲ ಆಗ್ತದೆ ಮೇಡಮ್. ಇನ್ನೊಂದು ರಿಕ್ವೆಸ್ಟ್, ತಾವು ಮನಸ್ಸು ಮಾಡಿ ಇನ್ನೂ ಈ ಪಂಚಾಯತಿಲಿ ಕೆಲವು ಹಳ್ಳಿಗಳಿವೆ, they are so backward. ಅವಾಗ ಏನಾದ್ರು ಸಹಾಯ ಮಾಡಿದ್ರೆ, ಈ ಥರ ಒಂದು ಫಿಲ್ಟರ್ ಹಾಕೊಟ್ರೆ ವೆರಿ ಹೆಲ್ಪ್ಫುಲ್. ರಿಕ್ವೆಸ್ಟ್ ಕೊಡ್ತೀವಿ.
ಈ ವರ್ಷದಲ್ಲಿ ಮತ್ತೊಂದು
ಬರ್ತೀವಿ. We are ready to come and we will request you to allot another water filter for two, three villages. They are very backward.
Okay okay ನಿಮ್ಮ ಲಿಸ್ಟ್ ಏನಿತ್ತು?
ಮಾಡಿಕೊಟ್ರೆ ನಮಗೆ will be very grateful, very grateful to you, sir.
ಅಲ್ವಾ?
ಮ್ಯಾಮ್.
ನೀವು ಕೊಡಿ.
ಮಾತಾಡ್ತಾ ಮ್ಯಾಮ್.
ನಾವು ಈ ವರ್ಷ ಮತ್ತೊಂದಷ್ಟು ಕಾರ್ಯಕ್ರಮ ಮಾಡೋದಿದೆ. ನಾವು ಅವ್ರ ಹತ್ರ ಡಿಸ್ಕಸ್ ಮಾಡಿ ಶಾರ್ಟ್ ಲಿಸ್ಟ್ ಮಾಡ್ತೀವಿ. ಮತ್ತೆ ನಾನು ಅನುಕೂಲ ಇದ್ರೆ ಮಾಡ್ಕೊಡೋಣ.
Okay madam, thank you.
So ನಮ್ಮ ಯೋಗೇಶ್ ಅವ್ರು ಏನು ಹೇಳ್ತಾರೆ?
ನಮಸ್ಕಾರ to everybody.
madam Madam, sir ಅವ್ರು ಏನ್ ಹೇಳ್ತಾರೆ ಕನ್ನಡದಲ್ಲಿ ನಮ್ಗೆ ಹೇಳಿ ಮೇಡಮ್.
So, namaskara to everybody. Thank you so much. You can translate.
ಎಲ್ಲರಿಗೂ ನಮಸ್ಕಾರ.
Yeah.
ಧನ್ಯವಾದಗಳು.
So we are so humbled, so nice to see all of you, and we are very happy that Amitech can do some difference in the lives of people.
So ಅವ್ರು ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ನಮ್ಮ ಸಂಸ್ಥೆಯಿಂದ ನಿಮ್ಮ ಊರಿಗೆ ಈ ತರ ಅನುಕೂಲ ಆಗಿರೋದು ಅವ್ರಿಗೆ ತುಂಬಾ ಖುಷಿ ತಂದ್ಕೊಟ್ಟಿದೆ.
Okay.
And then water, which is like the main source for life, and we are able to help the village. So we are very happy for that, and we wish and pray to the Lord's feet that this water will bring prosperity in everybody's lives here.
So ನೀರನ್ನೋದು ಅತಿ ಮುಖ್ಯವಾದದ್ದೊಂದು ಜೀವನದಲ್ಲಿ. ಊಟಕ್ಕಿಂತನೂ ಸಹ ನೀರಂದ್ರೆ ತುಂಬಾ ಮುಖ್ಯವಾದದ್ದು. ಅದನ್ನ ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ ಅವ್ರಿಗೂ ಸಹ ಖುಷಿ ಕೊಟ್ಟಿದೆ. ಮತ್ತೆ ಇಲ್ಲಿ ಬಂದಿರೋದು, ಇದು ನೀವು ಮಾಡಿರೋ ಅರೇಂಜ್ಮೆಂಟು ಪ್ರತಿಯೊಂದು ನೋಡಿ ಅವ್ರಿಗೂ ಖುಷಿಯಾಗಿದೆ. ಮತ್ತೆ ದೇವಸ್ಥಾನ, 400 ವರ್ಷ ಹಳೆ ದೇವಸ್ಥಾನವನ್ನು ವಿಸಿಟ್ ಮಾಡಿದ್ದಕ್ಕೆ ಅವ್ರಿಗೂ ಖುಷಿಯಾಗಿದೆ.
Thank you, thank you so much.
ನಮ್ಮ ಸಂಸ್ಥೆ ಸುಮಾರು ಹಳ್ಳಿಗಳು, ಸುಮಾರು ಒಂದು 15, ಕರ್ನಾಟಕದಲ್ಲಿ ಒಂದು 15 ಡಿಸ್ಟ್ರಿಕ್ಟ್ಗಿಂತ ಜಾಸ್ತಿ ಹೋಗಿದ್ದೀವಿ. ಜಿಲ್ಲೆಗಳಲ್ಲಿ ಸುಮಾರು ಕೆಲಸ ಮಾಡಿದ್ದೀವಿ. ಈ ಸತಿ ಆಮ್ಟೆಕ್ ಕಂಪ್ನಿ ಜೊತೆ ಮಾಡೋದಕ್ಕೊಂದು ಅವಕಾಶ ಸಿಕ್ಕಿದ್ದು ಭಾಳ ಖುಷಿ ಆಯಿತು. ಯಾಕೆಂದರೆ ನಾವು ಬ್ಯಾಗ್ಸು, ಬುಕ್ಸು ಮತ್ತು ಎಜುಕೇಷನ್ ಕಡೆ ತುಂಬ ಮಾಡ್ತಾಯಿದ್ವಿ. ಈ ಸತಿ ಅವರು ಯಾವಾಗ ಶುದ್ಧ ಕುಡಿಯೋ ನೀರಿನ ಘಟಕ ಬೇಕು, ಮಾಡಬೇಕು, ಸ್ಕೂಲ್ಗಳಿಗೆ, ಹಳ್ಳಿಗಳಿಗೆ ಮಾಡಬೇಕು ಅಂದಾಗ ನಮಗೊಂಥರ ಜಾಸ್ತಿನೇ ಎನರ್ಜಿ ಬಂತು. ಸೊ ನಾವು ಯಾಕೆಂದರೆ ಅದು ತುಂಬ ಮುಖ್ಯವಾದದ್ದು. ಎಲ್ಲ ಕಡೆನೂ ಕೇಳ್ತಾ ಇದ್ವಿ. ಯಾಕೆಂದರೆ ಇಲ್ಲಿ ಬಂದಾಗ್ಲೂ ಫಸ್ಟ್ ಕೇಳಿದ್ದು ಏನು ಅಂದರೆ, ನೀರಲ್ಲಿ ಕ್ಲೋರಿನ್ ಕಂಟೆಂಟ್ ತುಂಬ ಜಾಸ್ತಿ ಇರುತ್ತೆ ಇಲ್ಲಿ. ಸೊ ಅದಕ್ಕೆ their teeths turn brown because of that. So ಅದು ಆ ಪ್ರಾಬ್ಲಮ್ ಇದೆ ಅಂತ. So we thought that this is a very good forum and very good place. So and we would like to continue this and do for more villages, more schools. And thank you for your great support. We could do it very quick in 2 months. So ಎಲ್ರಿಗೂ ಧನ್ಯವಾದ ಹೇಳ್ತಾ, ನಿಮ್ದೇನೇ ಇದ್ರೂ ಅವರು ಮೇಡಮ್ ಹೇಳ್ದಂಗೆ ಆಯಿತಾ, ಒಂದು ಅರ್ಜಿ ಥರ ಕೊಡಿ ಆಯಿತಾ. ಅರ್ಜಿ ಥರ ಮುಂದೆ ಏನು ಮಾಡ್ಬೋದು ಅದ್ರದ್ದು ನಾವು ನೋಡ್ಬಿಟ್ಟು.
ಸರ್, ಅಡ್ರೆಸ್ ಮಾಡಬೇಕಾದ್ರೆ ಅಡ್ರೆಸ್?
ಹಾಂ? ಬಾಲ್ಯ ಫೌಂಡೇಶನ್.
ಕೇಳಿದ್ರೆ ಹೇಳ್ತಾರೆ, ಆಯ್ತಾ, ಅಡ್ರೆಸ್ ಮಾಡಿ ಕೊಡೋದು. ಇನ್ನೊಬ್ರನ್ನ ಏನು ಅಂದರೆ ಪ್ರವೀಣ್ ನನ್ನ ಫ್ರೆಂಡು, ಆಯ್ತಾ, ಅವ್ರು ಇದೇ ಹಳ್ಳಿನವರು, ಆಯ್ತಾ. ಫಸ್ಟ್ ಕೇಳಿದಾಗ ಪಾಪ ಇಮಿಡಿಯೇಟಾಗಿ ಒಂದು ಲೆಟರ್ ಮಾಡಿಸ್ಕೊಟ್ರು, ಎಲ್ಲ ರೆಡಿ ಮಾಡಿಕೊಟ್ರು, ಆಯ್ತಾ. ಆದಷ್ಟು ಬೇಗ ಪಾಪ ತುಂಬ ಓಡಾಡಿ ಬ್ಯಾಕ್ಗ್ರೌಂಡಲ್ಲಿ ಸುಮಾರು ಕೆಲಸ ಮಾಡಿಸಿ ಆದಷ್ಟು ಬೇಗ ರೆಡಿ ಮಾಡಿಸಿ ಹೆಲ್ಪ್ ಮಾಡಿದ್ರು. Thank you, Praveen. Is also.